ನಾನು ಎಸನ್ಸಿಯ ಪರಿಫಾರ್ಮ್ ಮಾಡ average ಎಷ್ಟೋ ನಾನು ಅಂತಾರೆ ನಾನು ಮಾಟ ಮಾಟ ಮಾಡ್ತೀನಿ ಅಂತಾರೆ ಅದಕ್ಕೆ ಏನು ಅಂತಾರೆ ಅಂತ ನಿಮಗೆ ಒಂದು ಒಳ್ಳೆ 퍼ಫಾರ್ಮೆನ್ಸ್ ತೋರಿಸ್ತೀನಿ ಮಂಸಿತ एक्चुअली ಒಂದು बॉম্বে ತಗೊಂಡ್ ಬಂದಿದ್ದೀನಿ ಓಕೆ ಈza ಒಂದು बॉম্বে ಕೊಡ್ತೀರಾ ಉಷರು ಅದಕ್ಕೆ ಸ್ವಲ್ಪ ಲೈಫ್ ಇದೆ ಸರಿ ಇದಕ್ಕೆ ಎಸ್ರಿ ನಿಮಗೆ ಗೊತ್ತಾ ನನಗೆ ನನಗೂ ಗೊತ್ತಿಲ್ಲ ಸರ್ ಏನು ಹೇಳ್ಬೇಕಾ ಇದು एक्चुअली ಹಿಬ್ರತ್ ತನ್ಕಡದ ಕಸಕ್ಕೆ సో తలకాడ ఏం ఫేమస్ అంతా ఐడియా ఇదా ఆ ఏరియా పక్క అక్క పక్క అదా సార్ ఒక సింపుల్గా జతే బ్లాక్ మ్యజిక్ పర్ఫార్మెన్స్ సూపర్ రెడీ ఇస్ ఎస్ నకింత ముంచే సార్ నిదా పర్సనల్ వస్తుక్ నిర్ మూ తగల సార్ వాపస్ కొట్బడ్తీని ఎస్ థ్యాంక్ యూ సో మచ్ ಕಟ್ಟದ್ ಬೇಡ ಸರ್ ಇಲ್ಲ ಪ್ರಾಬ್ಲಮ್ ಆಗುತ್ತೆ ಸರ್ ಮೈಕ್ ನಾವು ಪ್ಲೀಸ್ ಮ್ಯಾಮಾಗ ಕೊಟ್ಬಿಡ್ತೀವಿ ಇವಾಗ ಟೂ ಮಿನಿಟ್ಸ್ ಯಾರು ಮಾತಾಡೋಕೆ ಹೋಗ್ಬೇಡಿ ಸ್ವಲ್ಪ ಸೈಲೆಂಟ್ ಆಗಿರಿ ಎಷ್ಟು ಸೈಲೆಂಟ್ ಆಗುತ್ತೋ ಅಷ್ಟು ಬೆಟರ್ ಸರ್ ನಾನು ನಿಮ್ಗೆ ಏನು ಹೇಳ್ತೀನೋ ಫಾಲೋ ಮಾಡಬೇಕಷ್ಟೇ ಸರ್ ಸಿಂಪಲ್ ಆಗಿ ಒಂದು ರೆಸ್ಟಿಂಗ್ ಪೊಸಿಷನಲ್ಲಿ ಕೂತ್ಕೊಂಡಿ ಮುಚ್ಕೊಳ್ಳಿ ಸರ್ ಬ್ರೀದ್ ಮಾಡಿ ಔಟ್ ಮಾಡಿ ಇದಕ್ಕೆ ಎಷ್ಟು ಸೈಲೆಂಟ್ ಆಗೋದು ಅವ್ರು ಸೊಳ್ಳೆದು ಸೊ ಸೈಲೆಂಟ್ ಸೈಲೆಂಟ್ ಬ್ರೀದಿನ್ ಬ್ರೀದ್ ಓಕೆ ಸೂಪರ್ ಸರ್ ಇನ್ಮೇಲಿಂದ ನಿಮ್ಗೆ ಏನು ಸೆನ್ಸೇಷನ್ ಫೀಲ್ ಆದ್ರೂ ರಿಪ್ಲೈ ಮಾಡೋಕೆ ಹೋಗ್ಬಿಡಿ ಆದರೆ ಅದನ್ನೆಲ್ಲ ನೆನ್ಪಿಟ್ಕೊಳ್ಳಿ ಸರ್ ಓಕೆ ಸೂಪರ್ ಕಣ್ಣು ಓಪನ್ ಮಾಡೋಂಗಿಲ್ಲ ಸರ್ ಓಕೆ ही नहीं मैं से टेलीसिड वाला चलो अधिक कुछ नहीं है मेरी पीड़ा लोग रिप्लाई मारोगे पर माइंडेट नहीं करेगा है ये <coughs> मन में भी मारो है के रीमंच में बारी बाय डॉजी में बैठ जाए एटीडे तो इज विजिट साल भी फोर नंबर वाले कॉश को जो वोल्टेज है इनके नो मिलास में माइंड का तरह इमेजिन कीजिए कौन है ओके कोई स्टेज लगे बारी तो क्या एरर वन मत कोई बोल யும்ட்ரஸ் <laughs> <laughs> <laughs>